ನಮಸ್ಕಾರ, ನಾನು ನಿಮ್ಮ ಶಿವಶಂಕರ್. ಯಾವ ಮನುಷ್ಯನ್ಗೆ ಕಾಯಿಲೆ ಬರಲ್ಲ ಹೇಳಿ ನೋಡೋಣ. ಮನುಷ್ಯ ಅಂದಮೇಲೆ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ತರ ಕಾಯಿಲೆ ಇದ್ದೇ ಇರುತ್ತೆ. ಅದರಲ್ಲೂ ಸಿಟಿನಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಜಾಸ್ತಿನೇ ಬರುತ್ತೆ. ಸಣ್ಣ ಪುಟ್ಟದಕ್ಕೆಲ್ಲದಕ್ಕೂ ವ್ಯತ್ಯಾಸ ಆಗ್ತಲೇ ಇರ್ತದೆ. ಉದಾಹರಣೆಗೆ ನಾವು ಹೋಟ್ಲಲ್ಲಿ ತಿಂತೀವಿ, ಹೋಟ್ಲಲ್ಲಿ ನೀರು ಕುಡಿತೀವಿ, ನಾವು ಪಾನಿಪುರಿ ತಿಂತೀವಿ, ಮತ್ತೆ ಜಂಕ್ ಫುಡ್ ತಿಂತೀವಿ. ಇವೆಲ್ಲ ತಿಂದು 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 ಹೊಟ್ಟೆ ಒಳಗೆಲ್ಲ ಕಳ್ಳು ಪ್ರತಿ ಒಂದ್ರಲ್ಲೂ ಎಲ್ಲ ಒಳಗಡೆ ಹೊರಟೋಗ್ಬಿಟ್ಟು ನಮ್ಗೆ ಹೆವಿ ಗ್ಯಾಸ್ಟ್ರಿಕ್ ಸ್ಟಾರ್ಟ್ ಆಗ್ಬಿಡುತ್ತೆ. ನೀವು ಮಾತ್ರೆ ತಗೊಂಡಾಗ ಮಾತ್ರನೇ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ. ಅದು ಏನು ಒಂದು 8 ಅವರ್, 8 ಅವರ್ ಆದ್ಮೇಲೆ ಮತ್ತೆ ಯಥಾ ಪ್ರಕಾರನೇ ಅದೇನೆ. ಹಾಗಾಗಿ ನಾವೇನ್ ಮಾಡ್ತಾ ಇದ್ದೀವಿ, ಸಿಟಿನಲ್ಲಿ ಇರೋರು ಸರಿಯಾದ ಟೈಮ್ಗೆ ನಾವು ಊಟ ಮಾಡ್ತಾ ಇಲ್ಲ, ಸರಿಯಾದ ಟೈಮ್ ನಿದ್ರೆ ಮಾಡ್ತಾ ಇಲ್ಲ, ಸರಿಯಾದ ಟೈಮ್ಗೆ ಮಲಬದ್ಧತೆ ಮಾಡ್ತಾ ಇಲ್ಲ. ಇದನ್ನೆಲ್ಲ ಕಾಡಿ ಕಾಡಿ ಮನುಷ್ಯ ಕುಗ್ಗೋಗ್ತಾ ಇದ್ದಾನೆ. ಇದಕ್ಕೆ ಪರಿಹಾರ ಇಲ್ಲಕ್ಕೆ ಇಲ್ಲ ಅಂತ ತಿಳ್ಕೊಂಡಿದ್ದೀರಾ? ಖಂಡಿತ ಇದೆ. ಬನ್ನಿ, ನಮ್ಮ ಕರ್ನಾಟಕದಲ್ಲೇ ಇರ್ತಕ್ಕಂಥ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರಿನಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ. ಹಿರಿಯೂರ್ ಹತ್ರ ಹೇಮದಾಳ ಅನ್ನೋ ಒಂದು ಊರಿನಲ್ಲಿ ಒಬ್ಬ ವ್ಯಕ್ತಿ, ರೈತ. ಆತ ಹಳ್ಳಿಯಿಂದ 4 ಕಿಲೋಮೀಟರ್ ಒಳಗಡೆ ಬೆಟ್ಟದ ಪಕ್ಕದಲ್ಲಿ ಇದ್ದು ಹೆಂಡತಿ ಮಕ್ಕಳ ಜೊತೆ ವಾಸ ಇಟ್ಕೊಂಡು 7 ವರ್ಷಗಳ ಕಾಲ ಸತತವಾಗಿ ಇದನ್ನ ಸಂಶೋಧನೆ ಮಾಡಿ FSI ಇಂದ ಲೈಸೆನ್ಸ್ ತಗೊಂಡು ನಮ್ಗೆ ಇಡೀ ಕರ್ನಾಟಕಕ್ಕೆ ಜನಗಳಿಗೆಲ್ಲ ಹಂಚ್ತಾ ಇದ್ದಾನೆ. ಅದೇ ನೋಡಿ ಈ ಒಂದು ಸ್ಪೈಸಿ ವಾಟರ್. ಇನ್ ಯಾಕೆ ತಡ ಮಾಡ್ತೀರಾ? ಎಲ್ಲ ಔಷಧಿಗಳನ್ನ ಬಿಸಾಕ್ಬಿಡಿ, ಆಲಿಯೋಪತಿ, ಹೋಮಿಯೋಪತಿ ಎಲ್ಲ ಬಿಸಾಕ್ಬಿಡಿ. ಇದೆಯಲ್ಲ ಆಯುರ್ವೇದಿಕ್, ಇದು ಉಪಯೋಗಿಸಿ. ಒಂದ್ಸಲಿ ಉಪಯೋಗಿಸಿ ನೋಡಿ, ನಿಮಗೆ ಗ್ಯಾಸ್ಟ್ರಿಕ್ ಕಮ್ಮಿ ಆಗ್ಲಿಲ್ಲ ಅಂದ್ರೆ ಆಮೇಲೆ ಕೇಳಿ. ಒಂದ್ಸಲಿ ಉಪಯೋಗಿಸಿ ನೋಡಿ, ಒಂದೇ ಒಂದ್ಸಲಿ ಉಪಯೋಗಿಸಿ ನೋಡಿ, ನಿಮ್ಮ ಕೈಕಾಲು ನೋವು, ಗ್ಯಾಸ್ಟ್ರಿಕ್, ಮತ್ತೆ ತಲೆನೋವು, ಹೊಟ್ಟೆ ನೋವು, ಮಲಬದ್ಧತೆ ನಿವಾರಣೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಆಮೇಲೆ ಕೇಳಿ. ಯಾಕೆ ತಡ ಮಾಡ್ತೀರಾ? ಬೇಗ ಬಂದು ತಗೊಳ್ಳಿ. ಸುಮ್ಮನೆ ಆಲಿಯೋಪತಿ ಎಲ್ಲ ತಗೊಂಡು ಸೈಡ್ ಎಫೆಕ್ಟ್ ಎಲ್ಲ ತಂದ್ಕೋತೀರಲ್ರಿ. ಇಂಥದನ್ನೆಲ್ಲ ಬಿಟ್ಟು ಬಿಡಿ. ಇದನ್ನ 7 ವರ್ಷಗಳ ಕಾಲ ಒಬ್ಬ ರೈತ ಸಂಶೋಧನೆ ಮಾಡಿ ಹಳ್ಳಿಗಾಡಿನಲ್ಲಿ, ಹಳ್ಳಿನಲ್ಲಿ ಬೆಳೀತಕ್ಕಂತ, ಹೊಲದಲ್ಲಿ ಬೆಳೀತಕ್ಕಂತ ವಸ್ತುಗಳಿಂದ ತಯಾರು ಮಾಡಿದಂತ ಇದೇ ಸ್ಪೈಸಿ ವಾಟರ್ ಇಡೀ ಕರ್ನಾಟಕದ್ಯಂತ ಹೆಸರುವಾಸಿಯಾಗಿದೆ. ತಡ ಯಾಕೆ ಮಾಡ್ತೀರಾ? ಈ ವಾಸಿ ಆಗದೆ ಇರೋ ಔಷಧಿ ಎಲ್ಲ ತಗೊಂಡು ನೀವು ಜೀವನನು ಹಾಳು ಮಾಡ್ಕತ್ತೀರಾ, ದುಡ್ಡು ಹಾಳು ಮಾಡ್ಕತ್ತೀರಾ, ಸಮಯ ವ್ಯರ್ಥ ಮಾಡ್ಕತ್ತೀರಾ. ಜಸ್ಟ್ 100 ರೂಪಾಯಿನಲ್ಲಿ ನಿಮ್ ವಾಸಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಆಮೇಲೆ ಕೇಳಿ. ಈ ಒಂದು ಬಾಟ್ಲು ಕುಡೀರಿ, ನಿಮ್ಗೆ ಏನಾದ್ರು ಗ್ಯಾಸ್ಟ್ರಿಕ್ ವಾಸಿ ಆಗ್ಲಿಲ್ಲ ಅಂದ್ರೆ ಆಮೇಲೆ ನಮ್ಮನ್ನ ಕೇಳಿ. ಬರ್ತೀರಾ ಅಲ್ವಾ? ಸಾಕು, ಪದೇ ಪದೇ ಹೇಳ್ತಾ ಇತ್ತು ಅಂತ ಹೇಳಿದ್ರೆ ನಿಮ್ಗೂ ಬೇಜಾರಾಗ್ಬೋದು, ಜಾಸ್ತಿ ನಿಮ್ಗೆ ತಲೆನೋವು ಕುಡಿಯಲ್ಲ. ನಮ್ದು ಸ್ಥಳ ಬಂದು ಮಾಗಡಿ ರೋಡ್, ದಾಸರಳ್ಳಿ, ಮಂಜುಶ್ರೀ ಕಾರ್ಸ್ ನಲ್ಲಿ ಇಷ್ಟು ವಸ್ತುಗಳು ನಮ್ಮಲ್ಲಿ ದೊರೀತವೆ.
ಈ ಬಾಟ್ಲ್ ಅಲ್ದಲೆ ಪೌಡ್ರು ಕೂಡ ಇದೆ. ಪೌಡ್ರು ಕೂಡ ಬೇಕಾದ್ರೆ ನಿಮಗೆ ಕೊಡ್ತೀವಿ. ಕೈ ಕಾಲು ನೋವಿಗೆ ತುಂಬಾ ದೊಡ್ಡ ಹೆಸರಾಂತ ರಾಜಕಾರಣಿಗಳು ಕೂಡ ಇದನ್ನೆಲ್ಲ ಇವಾಗ ಸೇವನೆ ಮಾಡ್ತಾ ಇದ್ದಾರೆ. ಅವ್ರ ಹೆಸರುಗಳೆಲ್ಲ ನಮಗ್ ಬೇಡ. ಅವ್ರು ಕಮ್ಮಿ ಆದ್ಮೇಲೆ ನಾವು ಸಂಶೋಧನೆ ಮಾಡಿ, ಹೆಂಡತಿ ಮೇಲೆ ಸಂಶೋಧನೆ, ಮಕ್ಕಳ ಮೇಲೆ ಸಂಶೋಧನೆ, ಇಡೀ ಗ್ರಾಮದಲ್ಲಿ ಸಂಶೋಧನೆ ಮಾಡಿ ಇದನ್ನ ಹೊರಗಡೆ ಬಿಟ್ಟಿರ್ತಕ್ಕಂಥ ಏಮ್ದಾಳದಲ್ಲಿ ಇರ್ತಕ್ಕಂಥ ಒಬ್ಬ ಚನ್ನಬಸವಯ್ಯ ಅನ್ನೋ ಅಂತ ಸಾಮಾನ್ಯ ರೈತ ಕಂಡಿಡ್ದವನೇ ಇಡೀ ದೇಶಕ್ಕೆ ಮಾದರಿ ಅಯ್ಯಪ್ಪ. ಡಾಕ್ಟ್ರು, ಆಯುರ್ವೇದಿಕ್ ಡಾಕ್ಟ್ರು ಅನ್ನೋದ್ರಲ್ಲಿ ತಪ್ಪೇ ಇಲ್ಲ. ಈ ತರ ಕಂಡಿಡ್ದಾನೆ. ಇಂಥ ವ್ಯಕ್ತಿನ, ಇಂಥ ರೈತನ ನಾವು ಬೆಂಬಲಿಸೋಣ, ನಾವೆಲ್ಲರೂ ಬೆಂಬಲಿಸೋಣ. ನಿಮ್ಗೆ 100 ರೂಪಾಯಿ ಯಾವ್ದು ಯಾವ್ದು ಅಲ್ಲ. ಒಂದು ಮಾತ್ರೆ ಬಂದು 20 ರೂಪಾಯಿ ಕೊಡ್ಕೊಂತೀರಾ. ಒಂದು ಬಾಟ್ಲು ಬಂದು 12 ದಿನ, 13 ದಿನ ಬರ್ತದೆ. ಇದು ಯಾವ ರೀತಿ? ಬರೀ 100 ml, ಬೆಳಗ್ಗೆ 100 ml, ರಾತ್ರಿ 100 ml, ಊಟ ತಿನ್ನುವಾಗ, ಊಟ ಆದ್ಮೇಲೆ ತಗೊಂಡು ನೀವು ಮಲಿಕೊಳ್ರಿ, ಎಷ್ಟು ಚೆನ್ನಾಗಿ ನಿದ್ದೆ ಬರ್ತದೆ. ನೀವು 100 ರೂಪಾಯಿ ಕೊಟ್ಟು ನಿದ್ದೆ ಮಾತ್ರೆ ತಗೊಂಡು, 100 ರೂಪಾಯಿ ಕೊಟ್ಟು ಎಣ್ಣೆ ಹೊಡೆದ್ರು ಕೂಡ ನಿದ್ರೆ ಬರ್ತಲ್ಲ ಇರಲ್ಲ. ಆ ತರ ಔಷಧಿನ ಕಂಡಿಡ್ದವನೆ. ಬರ್ತೀರ ತಾನೆ? ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು. ಆಫ್ ಮಾಡಪ್ಪ.